ಪುಷ್ಪ ಪ್ರಪಂಚಕ್ಕೆ ನಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಪುಷ್ಪ ಅಲಂಕಾರಕ್ಕೆ ಕಾಶಿ ಕಣಿಗಲು ಅಥವಾ ಸದಾಪುಷ್ಪ ಅಂತಕ್ಕಂಥ ಬಿಳಿ ಸದಾಪುಷ್ಪವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಹೂವಿನ ಅಂಚಿನ ಅಲಂಕಾರಕ್ಕೆ ಸದಾಪುಷ್ಪವನ್ನು ಅದರ ಮಧ್ಯದ ದೇಟನ್ನು ಕತ್ತರಿಸಿ ಅಲಂಕಾರಕ್ಕೆ ಇಟ್ಟೆ. ನಿಜಕ್ಕೂ ಹಸಿರ ಎಲೆಯ ಮೇಲೆ ಬಾಳೆ ಎಲೆಗೆ ಬಿಳಿಯ ನಕ್ಷತ್ರದಂತೆ ನಿತ್ಯ ಪುಷ್ಪ ಕಂಗೊಳಿಸ್ತಾ ಇತ್ತು. ಅದರ ನಂತರದ ಸಾಲಿನಲ್ಲಿ ಶಂಖಪುಷ್ಪವನ್ನು ಅಲಂಕಾರ ಮಾಡಿದೆ. ನನ್ನ ಬಳಿ ಇದ್ದಂತಹ ಹೂಗಳನ್ನು, ಸಾಕಷ್ಟು ಹೂಗಳಿತ್ತು, ಅದರಲ್ಲಿ ನಾನು ಆಯ್ಕೆ ಮಾಡಿಕೊಂಡಂತಹ ರಂಗವಲ್ಲಿಗೆ ಇಷ್ಟೇ ಬಗೆಯ ಹೂಗಳನ್ನು ನಾನು ಅಲಂಕಾರ ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಒಂದು ಬಿಳಿ ಮತ್ತು ಅದರ ಪಕ್ಕ ನೀಲಿಯ ಶಂಖಪುಷ್ಪವನ್ನು ಇಡ್ತಾ ಆ ಒಂದು ಎರಡನೇ ಲೈನನ್ನು ಅಂತಿಮಗೊಳಿಸಿದೆ. ನಂತರದ್ದು ಇದು ಬಿಳಿ ಮತ್ತು ನೀಲಿ ಬ್ಲೂ ಆದಮೇಲೆ ಇನ್ಯಾವುದಾದ್ರೂ ಕಾಂಬಿನೇಷನ್ ಯಾವ್ದು ಹಾಕೋದು ಅನ್ನೋದಕ್ಕೆ ಗುಲಾಬಿಯ ದಳಗಳನ್ನು ಈ ನಂತರದ ಅಲಂಕಾರಕ್ಕೆ ಬಳಸ್ಕೊಂಡೆ. ನಂತರದ ಲೈನಲ್ಲಿ ಕಾಸ್ಮಾಸ್ನ ಎರಡು ಬಗೆಯ ಕಾಸ್ಮಾಸ್ ಹೂಗಳನ್ನು ಅಲಂಕಾರ ಮಾಡಿದೆ. ಇನ್ನೂ ಸಾಕಷ್ಟು ಬಗೆಯ ಹೂಗಳಿತ್ತು, ಆದರೆ ಇನ್ನೂ ದೊಡ್ಡದು ರಂಗೋಲಿ ಆಗಿದ್ದರೆ ಚೆಂದ ಇರ್ತಿತ್ತೇನೋ. ಆದರೆ ಸದ್ಯಕ್ಕೆ ಇದೇ ಇರಲಿ ಅಂತೇಳಿ ಇದನ್ನು ಬಳಸ್ಕೊಂಡೆ. ಮಧ್ಯದಲ್ಲಿ ಸದಾಪುಷ್ಪವನ್ನು ಇಟ್ಟು ಸುತ್ತ ಕೆಂಪು ತುಂಬೆ ಹೂವು, ಇದು ದೇಶಿ ಅಲ್ಲ, ದೇಶಿ ತುಂಬೆ ಹೂವಲ್ಲ, ಹೈಬ್ರಿಡ್ ಇಟ್ಟು ಮಧ್ಯೆ ಗುಲಾಬಿಯನ್ನು ಇಟ್ಟು ಅಲಂಕಾರ ಮಾಡಿದೆ. ನಾನು ಹೂವನ್ನೆಲ್ಲ ಕಿತ್ಕೊಂಡ್ಬಂದಾಗ ಒಂದು ಜೇನುನೊಣ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿತ್ತು. ಅದು ನಾನು ಶಂಖಪುಷ್ಪದ ಹೂವಿನ ಒಳಗಡೆ ಹೋಗಿ ಹೋಗಿ ಅದರ ರಸವನ್ನು ಸ್ವೀಕರಿಸಿ ಬರ್ತಾಯಿತ್ತು. ನಾನು ಕುತೂಹಲಕ್ಕೆ ಏನಕ್ಕೆ ಜೇನು ಬಂದಿದೆ ಅಂತ ನೋಡಿದರೆ ಅದು ಅಲಂಕಾರಕ್ಕೆ ಇಟ್ಟ ಜೇನುನೊಣ ಆ ಹೂವಿನೊಳಗೆ ಹೋಗಿ ಮಧುವನ್ನು ಹೀರಿ ಬರ್ತಾಯಿದೆ. ನಿಜಕ್ಕೂ ಅದೊಂದು ಸೋಜಿಗದ ರೀತಿ ನನಗೆ ಗೋಚರಿಸ್ತು ನೋಡಿ. ಇದಂತೂ ನೋಡಿ ನೋಡಿ ಇಲ್ಲಿ ಓಡಾಡ್ತಾ ಇದೆ ನೋಡಿ. ನೋಡಿ ಶಂಖಪುಷ್ಪದೊಳಗಡೆ ಹೋಗಿ ನಾನು ಆಮೇಲೆ ನೋಡಿ ಅದನ್ನು ಶಂಖಪುಷ್ಪದೊಳಗೆ ಹೋಗಿ ಮಧುವನ್ನು ಸವಿದು ಬಂದ ರೀತಿಗೆ ನಾನು ನಿಜಕ್ಕೂ ಮೂಕ ವಿಸ್ಮಿತಳಾದೆ. ಈ ಹೂವನ್ನು ಎಲ್ಲವನ್ನ ನೀನು ಕಿತ್ತು ತಂದಿದ್ದೀಯಾ ಅಂಥೇಳಿ ಅದರ ಊಟವನ್ನು ಅದು ಪಡೀಲಿಕ್ಕೆ ನೈಸರ್ಗಿಕವಾದಂತಹ ಒಂದು ಕ್ರಿಯೆಗೆ ಹೇಗೆ ಅದು ಹರಡಿದ ಹೂವನ್ನು ಕಿತ್ತು ತಂದರೂ ತನ್ನ ಆಹಾರವನ್ನು ದಕ್ಕಿಸಿಕೊಳ್ಳೋದ್ರಲ್ಲಿ ಜೇನು ಸಫಲ ಆಯಿತು. ನಿಜಕ್ಕೂ ಇದೊಂದು ಸೋಜಿಗ ಅಂತಲೇ ಹೇಳಬೇಕು. ಹಾಗಾಗಿ ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಇದಾಗಿತ್ತು. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.